ಕದ್ದು ಮುಚ್ಚಿ ಹೊರ್ಯಾಡಕ್ ಹೋಗ್ಬಿಡದ್ರಾಗ.
The red team.
ಹೊಡಿಬೇಕಂದ್ರ ಗುಂಡಿಗೆ ಬೇಕ ಶಿವ ಪದ್ಯ ಹಂಗ ಹೊಕ್ಕಂದ ಆಡೋದಲ್ಲ ಅದ, ನುಗ್ಗಬೇಕಲ್ಲಿ ಮುಂದ್ ನುಗ್ಬೇಕು.
ಹ್ಞೂ ಹೇಳ್ತಿಲ್ಲ ಸುಮ್ ಕುಂದ್ರು.
ಯಾಕಲೇ ನಡ್ಗಾಕತ್ತಿದಿ?
ಹೇಳ್ತಿಲ್ಲ.
ನಡಗ್ಬೇಡ ರವಣ. ಇವ ಹಳೆ ಆಟ ತೇಕೊಲ್ ಬಿಡ ಮರೆ.
ಹೊಡೆದೊಳಗೆ ಕಳ್ಸ್ರಲಿ, ಇಲ್ಲೇ ಹೊಡಿತೇನೆ ನಾನು.
ರವಣ ಹಳೆ ಆಟ ತೆಗೀರಿ ಓಸ್ರ. ಏ ಶಿವ ಲೇ, ನೀವು ಹಳೆ ಆಟ ತೆಗೆದು ಬಿಟ್ರೆ ಹೆಂಗೆ ಪದ್ಯ? ಹೊಡೆದ್ ನೋಡು ಶಿವ, ಅವ್ ಹಳೆ ಆಟ ತೆಗೆದು ರವಣ.
ಯಾರು? ಶಿವ.
ಹ್ಞೂ ಹ್ಞೂ ಯಾರು ಹೊಡವ ಪದ್ಯ ಮಿಕ್ಕಿ ಹೊಡ್ತಿ ಬಿಡ.
ಹೆಲ್ತ್ ಕಮ್ಮಿ ಐತಿ ನೋಡು, ಅವ್ನು ಹೊಡಿ ಹೋಗಲಿ ಬೇಕಾದ್ರೆ ನನ್ನ ಮಗನ.
ನುಗ್ಗಲಿ ಪದ್ಯ, ಹೆದರ್ತಿ ಯಾಕಲೆ? ನಿಮ್ಮ ಮನೆ ದೇವ್ರ ನೆನ್ಸ್ಕೊಂಡು ಹೊಡಿಲೆ.
ನೋಡ, ನುಗ್ಗಿದ್ಕ ಹೊಡೆದ್ರ ನಾನು. ನಿನ್ನೆ ನಾಯಿ ಹೊಡೆದಂಗೆ ಹೊಡೆದ್ರ ನನ್ನ.
ಇಲ್ಲೇ ಬಂದಾರಲ್ಲ ಹೋಗ್ರಿ.
ಹೋಸ್ರ ನಮ್ಮ ಅಡ್ಡ ಬಿಟ್ಟು ಹೋಗೋವಲ್ರಲ್ಲೋ ಇವ್ರು ಅವ್ರು ಇವ್ರಿ.
ಹಂಗದಿ ನೀನು ಸುರು ಗಣಸು. ಹೊಡಿಲಿ, ಹೆದರ್ ಬೇಡ.
ಹಿಂಗ ಬಂದ ನೋಡು ತಾಯಿ ಮಾಡ. ಭಾರಿ
ಅಡ್ಡಾಡಿಸಿ ನಾಯಿ ಹೊಡೆದಂಗೆ ಹೊಡ್ಯಾಕತ್ತಾರಲ್ಲ ಅವನು.
ಎಂತ ಏಕೆನ್ ಪಾಯ್ತು ಹಾಕೊಂಡು ತಾಯಿ ಮಾಡ.
ಹೋಗ ಹೋಗ್ರೆ.
ಏನು
ನಾ ಒಳಗದಪ್ಪ.
Red team victory. ತಾಯಿ ಮಾಡ.